ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮೊಳಕಾಲ್ಮೂರು ತಹಶಿಲ್ದಾರ್ ಗೆ ರೈತ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಮನವಿ ಸಲ್ಲಿಕೆ ಮಾಡಿದ್ದು, ವಿಧಾನಸಭೆಯ ಶಾಸಕರು ಮತ್ತು ವಿಧಾನ ಪರಿಷತ್ನ ಸದಸ್ಯರು, ಮಾಜಿ ಶಾಸಕರು, ಮಂತ್ರಿಗಳು ಸಂಬಳ, ಸಾರಿಗೆ ಭತ್ಯೆ, ಸಾರಿಗೆ, ವಿಮಾನ, ವೈದ್ಯಕೀಯ ಅನೇಕ ಸೌಲಭ್ಯಗಳನ್ನು ಈಗಿರುವ ಸಂಬಳಕ್ಕೆ ಎರಡು ಪಟ್ಟನ್ನು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಸದನದಲ್ಲಿ ಚರ್ಚಿಸದೆ ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ನ ಪಕ್ಷಗಳ ಪರ ವಿರೋಧವಿಲ್ಲದೆ ಸಂಬಳ ಹೆಚ್ಚುವರಿಯಾಗಿ ಅನುಮೋದನೆ ನೀಡಿರುವುದನ್ನು ರೈತ ಸಂಘ ಹಾಗೂ ಹಸಿರು ಸೇನೆ ಉಗ್ರವಾಗಿ ಖಂಡಿಸುತ್ತದೆ. ರಾಜ್ಯಪಾಲರು ಅನುಮೋದನೆಗೆ ಹೋಗಿರುವ ಕಾಯ್ದೆಯನ್ನು ಅಂಕಿತ ಹಾಕದೆ ವಾಪಸ್ ಕಳುಹಿಸಬೇಕು ಮತ್ತು ರಾಜ್ಯಪಾಲರಲ್ಲಿ ಮನವಿ ಮಾಡುತ್ತಿದ್ದೇವೆ. ಮತ್ತು ರಾಜ್ಯದಲ್ಲಿ ಜನಸಾಮಾನ್ಯರ ಮೇಲೆ ಸ್ಟಾಂಪ್, ಸರ್ವೇವೆ, ಭೂ ದಾಖಲೆ, ರಿಜಿಸ್ಟ್ರೇಷನ್, ಕಂದಾಯ, ಪಹಣಿ, ಬಸ್ಸಿನ ದರ, ವಿದ್ಯುತ್ ದರ, ನೀರಿನ ದರ ಮುಂತಾದ ವಸ್ತುಗಳ ಮೇಲೆ ನಾಲ್ಕು ಪಟ್ಟು ತೆರಿಗೆ ಹಾಕಿ ಆ ಹಣವನ್ನು ಮೋಜು ಮಾಡುತ್ತಿದ್ದು ಇದನ್ನು ತಪ್ಪಿಸಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಿದ್ದಾರೆ.
ಇವರ ಶಾಸಕರ ಸಂಬಳ ಮಾತ್ರ. ಪ್ರತಿಯೊಂದನ್ನು ಕೂಡ ಯಾವುದೇ ಒಂದು ಸಣ್ಣ ಸಮಸ್ಯೆಯನ್ನು ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳುವಂತ ಸರ್ಕಾರಗಳು ವಿಧಾನಸಭೆ ಇವತ್ತು ಯಾವುದೇ ಚರ್ಚೆ ಇಲ್ಲ. ಇದಕ್ಕೆ ಶಾಸಕರ ಸಂಬಳವನ್ನ ಹೆಚ್ಚು ಮಾಡಬೇಕು ಅಂತ ಒಂದು ಅರ್ಜಿ ಹಾಕಿದ್ದೊಂದೇ, ಆದ್ರೆ ವಿಧಾನಸಭೆಯಲ್ಲಿ ಚರ್ಚೆ ಇಲ್ಲದೆ ಎಲ್ಲ ರಾಜಕೀಯ ಪಕ್ಷಗಳು, ಕಾಂಗ್ರೆಸ್, ದಳ, ಬಿಜೆಪಿ ಅಂತ ಏನು ಎಲ್ಲ ಪಕ್ಷಗಳಿದಾವೆ, ಚರ್ಚೆಯಲ್ಲಿ ಭಾಗವಹಿಸಬೇಕಾದಂತ ವಿಷಯವನ್ನ ಕೈಬಿಟ್ಟು ಇವು ಏಕಪಕ್ಷೀಯವಾಗಿ ನಿರ್ಧಾರವನ್ನು ಮಾಡ್ಕೊಂಡು ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ 1 ಲಕ್ಷ ಇರ್ತಕ್ಕಂಥ ಸಂಬಳವನ್ನು 2 ಲಕ್ಷ ಮಾಡ್ಕೊಳ್ಳೋದಕ್ಕೆ ಯಾವುದೇ ಚರ್ಚೆ ಇಲ್ಲ ವಿಧಾನಸಭೆಯಲ್ಲಿ. ಇಂಥ ಅಮಾನವೀಯ ಒಂದು ಸಂವಿಧಾನದ ಅಡಿಯಲ್ಲಿ ಇವರು ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿ ಇವತ್ತು ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿದ್ದಾರೆ. ರಾಜ್ಯಪಾಲರು ಕೂಡ ಇದು ಎಲ್ಲ ಸಮಸ್ಯೆಗಳನ್ನ ವಾಪಸ್ ಕಳಿಸಂತ ಕಾಯ್ದೆಗಳಿಗೆ ಇವರು ಅಂಕಿತ ಹಾಕಿರೋದು ಕೂಡ ರಾಜ್ಯಪಾಲರು ಎಲ್ಲೋ ಒಂದ್ ಕಡೆ ಇವರಿಗೆ ಈ ಒಂದು ಸರ್ಕಾರದ ರಾಜಕಾರಣಿಗಳಿಗೆ ಹಿಡಿತದಲ್ಲಿ ಇದ್ದಾರೆ ಅನ್ನೋಂತ ಒಂದು ಮಾತನ್ನ ಹೇಳ್ಬೇಕಾಗತ್ತೆ. ರಾಜ್ಯಪಾಲರು ಯಾವುದೇ ಕಾರಣಕ್ಕದನ್ನು ರದ್ದು ಮಾಡಬೇಕು. ಈ ಸಂಬಳವನ್ನ ಚರ್ಚೆಯಿಂದಲೇ ಮಾಡಿದ್ದು ಅಪಚಾರ ಇದು. ಆದ್ರಿಂದ ಈ ಒಂದು ಮಸೂದೆಯನ್ನು ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ನಾವು ಇಲ್ಲಿ ತಹಸೀಲ್ದಾರ್ ಅವರ ಮೂಲಕ ನಾವು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಇದನ್ನ ಚರ್ಚೆ ಮಾಡ್ಕೊಂಡು ರಾಜ್ಯಪಾಲರು ಇವತ್ತು ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಮೊಳಕಾಲ್ಮೂರು ತಾಲೂಕು ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಬೇಕೇ ಬೇಕು, ಏನೇ ಬರಲಿ
ಒಗ್ಗಟ್ಟಿರಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೊಳಕಾಲ್ಮೂರು ಘಟಕ, ಈ ಘಟಕದ ಅಧ್ಯಕ್ಷರೇ, ಹಿರಿಯರಾದ ಬಸವರೆಡ್ಡಿ ಅವರೇ, ನೂತನ ಅಧ್ಯಕ್ಷರೇ, ಎಲ್ಲ ಉಪಾಧ್ಯಕ್ಷರೇ, ಎಲ್ಲ ರೈತ ಬಾಂಧವ ಮಿತ್ರರೇ, ನಮ್ಮ ಹಿರಿಯ ರಾಜ್ಯ ಉಪಾಧ್ಯಕ್ಷರು ನಮ್ಮ ಬಸವರೆಡ್ಡಿ ಹೇಳ್ತಾ ಇದ್ರು, ಈ ಒಂದು ಸಂಬಳವನ್ನು ಯಾವುದೇ ಚರ್ಚೆ ಇಲ್ಲದೆ ದುಪ್ಪಟ್ಟು ಆಗಿದೆ. ಈ ಮಸೂದೆಯನ್ನು ಗಣಿತವ್ಯಕ್ತ ರಾಜ್ಯಪಾಲರು ವಾಪಸ್ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ಸದನದಲ್ಲಾಗಿರ್ತಕ್ಕಂಥ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಹಣ ಕೊಟ್ಟಿಲ್ಲ ಅನ್ನೋ ವಿಚಾರಗಳ ಬಗ್ಗೆ ಈ ದಿವಸ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಜಿಲ್ಲೆಯವರ ಮುಖಾಂತರ ಈ ರೈತ ಸಂಘದವರ ಬೇಡಿಕೆಗಳನ್ನು ಈಡೇರಿಸಿ ಈ ಮಸೂದೆ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹಿಂದಿನ ಸರ್ಕಾರ ಮನವಿಯನ್ನು ಸಲ್ಲಿಸ್ತಾರೆ. ಎಲ್ಲ ಬಂದಿರ್ತಕ್ಕಂಥ ಹಿರಿಯರ ಬಸವರೆಡ್ಡಿ ಅವರು, ಎಲ್ಲ ಪದಾಧಿಕಾರಿಗಳು, ಚಂದ್ರನವರೆಲ್ಲರೂ, ನೂತನ ಅಧ್ಯಕ್ಷರೆಲ್ಲ ವಂದನೆಗಳನ್ನು ಕೊಡ್ತಾ ನಾನು ಈ ಸಂದರ್ಭ ಮಾಧ್ಯಮದವರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ.